ಹಾಯ್ ಹಲೋ ಮ್ಯೂಸಿಕ್ ಕೋರ್ಟ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಭೂಮಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ, ತಾಯಿ ನನಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಸಾಹೇಬ್ರು ಪ್ರೀತಿ ತೋಡ್ಕೊಂಡಿದ್ದಾರೆ, ಅವ್ರಿಗೆ ನಾನು ಏನು ಹೇಳ್ಬೇಕು ಅನ್ನೋದೇ ಅರ್ಥ ಆಗದೆ ನಿನ್ನ ಹತ್ರ ಬಂದಿದ್ದೇನೆ, ದಾರಿ ತೋರಿಸು ಅಂತ ಹೇಳಿ. ಅಷ್ಟೊತ್ತಿಗೆ ಅಜಿತ್ ಬಂದ್ಬಿಡ್ತಾನೆ. ಎದ್ ಎದ್ದೇಳ್ತಾಳೆ, ಅಂಜುನು ಬರ್ತಾಳೆ. ಅಜಿತ್ ಯಾಕೆ ನಿನ್ನೆಯಿಂದನೂ ನೋಡ್ತಾ ಇದ್ದೀನಿ, ನನಗೆ ಮುಖ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹೋಗ್ತಾ ಇದ್ದಿಲ್ಲ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು, ಯಾಕೆ ನಿಂತ್ಕೋ, ನಾನು ಮಾತಾಡ್ಬೇಕು ನಿನ್ ಜೊತೆ. ಸಾಹೇಬ್ರೆ ಕೆಲಸ ಇದೆ, ಮುಖ ನೋಡೋಕ್ಕೂ ಕೂಡ ಹಂಚಿಕೆ ಆಗುತ್ತೆ ಅವಳಿಗೆ. ನಾನು ಹೇಳ್ತಾ ಇದ್ದೀನಿ ನಿನ್ ಜೊತೆ ಮಾತಾಡ್ಬೇಕು ಅಂದ್ಮೇಲೆ ಮಾತಾಡ್ಬೇಕು, ನಿಂತ್ಕೋ. ಅಷ್ಟೊತ್ತಿಗೆ ಅಂಜು ಬರ್ತಾಳೆ. ಅಂಜು ಅವರೇ ಏನ್ ಬೇಕಾಗಿತ್ತು ನಿಮ್ಗೆ? ಕಾಫಿ ಏನಾದ್ರು ಬೇಕಿತ್ತಾ? ಹ್ಞೂ ಭೂಮಿ, ಬೆಳಗ್ಗೆಯಿಂದ ಯಾಕೋ ತಲೆನೋವು, ನನಗೆ ಸ್ವಲ್ಪ ಕಾಫಿ ಬೇಕಿತ್ತು. ಕಾಫಿ ಬೇಡ, ಖಡಕ್ಕಾಗಿ ಒಳ್ಳೆ ಟೀ ಮಾಡ್ಕೊಡ್ತೀನಿ. ಸರಿ ಅಜಿತ ಯಾಕೆ ಹಿಂಗೆ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾಳಲ್ಲ? ಈ ಕಡೆ ಭದ್ರ ಹೋಗ್ತಾ ಇರ್ತಾನೆ ದಾರಿನಲ್ಲಿ ಏನೋ ತಗೊಂಡು ಬೈಕ್ ಹತ್ತಕ್ಕೆ ಅಂತ. ಅಷ್ಟೊತ್ತಿಗೆ ಅಶ್ವಿನಿ ಬಂದು ಹೆಗ್ಲ ಮೇಲೆ ಕೈ ಇಡ್ತಾಳೆ. ಏನ್ ಭದ್ರ, ಯಾರು ಬಿಡಿಸಿದ್ದು ನಿನ್ನನ್ನ ಅಂದಾಗ, ಮೇಡಮ್ನವ್ರೆ ನನ್ನನ್ನ ಅಂತಾರೆ. ಯಾಕಂಗ್ ಅಲ್ಗುಂತೀಯ, ಆ ದೇವಿಯಾನಿನ? ಇಲ್ಲ ಮೇಡಮ್, ದೇವಯಾನಿ ಮೇಡಮ್ಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಾನು ನಿಮ್ಮಾಗೇನೆ ಎಷ್ಟೋ ಪುಣ್ಯಾತ್ಮಗೆ ಕೆಲಸ ಮಾಡ್ಕೊಡ್ತೀನಲ್ವಾ, ಅದ್ರಲ್ಲಿ ಯಾರೋ ಒಬ್ರು ಬಿಡಿಸಿದ್ರು ಮೇಡಮ್. ಅದ್ ಸರಿ ಭದ್ರ, ನನ್ಗೆ ಯಾಕೆ ಅಂದ್ರೆ ದೇವಯಾನಿ ಅವಳ ಮಗಳು ಮದ್ವೆ ರಿತ್ವಿಕ್ ಅನ್ನೋನ್ ಜೊತೆ ಫಿಕ್ಸ್ ಆಗಿದ್ಯಂತೆ, ಅವಳಿಗೆ ಇಷ್ಟ ಇಲ್ವಂತೆ ಎಂಗೇಜ್ಮೆಂಟು, ಅದಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾಳೆ ಅಂತ ನನಗೆ ಗೊತ್ತಿದೆ. ನಿನ್ನನ್ನೇನಾದ್ರು ಗಾಳವಾಗಿ ಬಳಸ್ಕೊಂಡಿದ್ದಾಳ, ಬಳಸ್ಕೊಂಡು ರಾಮಣ್ಣನ್ನ ಅರೆಸ್ಟ್ ಮಾಡಿಸಿರೋದ್ರಲ್ಲಿ ಅವಳದೇ ಕೈವಾಡ ನಿಂದು ಕೈವಾಡ ಇದೆ ಅನ್ನೋ ಅನುಮಾನ. ಅದಕ್ಕೆ ಅವನಂತಾನೆ, ಎಲ್ಲಾರ ಉಂಟಾ? ಈ ಕಡೆ ಮನೆಯಲ್ಲಿ ಎಲ್ರಿಗೂ ಟೀ ಕೊಡ್ತಾಳೆ ಭೂಮಿ, ಜೊತೆಗೆ ಅಂಜು ಎಷ್ಟು ತರ ಟೀ ಮಾಡಕ್ ಬರುತ್ತೆ ನಿನಗೆ? ಅಯ್ಯೋ ಸಾಕಷ್ಟು ವೆರೈಟಿ ಬರುತ್ತೆ ಬಿಡಿ. ಎಲ್ರಿಗೂ ಟೀ ಕುಟ್ಕೊಂಡ್ ಬರ್ತಾಳೆ. ಕುಟ್ಕೊಂಡ್ ಬಂದ್ಮೇಲೆ ಆ ನಚಿ ಮತ್ತೆ ಅಜಿತ್ ಸತ್ಯಣ್ಣ ಇದ್ದವರು, ಅಜಿತನ್ ಕೊಡಮ್ಮ ಟೀನಾ ಅಂತಾರೆ. ಹಂಗಂದಾಗ ಭೂಮಿ ಇದ್ದವಳು, ಅಣ್ಣ ನಾನು ಸತ್ಯಣ್ಣ ನಾನು ಟೀ ಮಾಡಿಲ್ಲ, ನಾನು ಅವ್ರಿಗೂ ನನಗೂನುವೆ ಕುಡಿಯಲ್ವೇನೋ ಅಂತ ಹೇಳಿ. ಅದಕ್ಕೆ ನಚ್ಚಿ ಇದ್ದನು, ಹಾ ಮಾಡಿಲ್ವಾ ಯಾಕೆ? ಅದಕ್ಕೆ ಸಂಗೀತ ಅಂದ್ರೆ, ಯಾಕೋ ಹಂಗ್ ಕೇಳ್ತೀಯ ಅನುಮಾನದಲ್ಲಿ, ಆ ಅಜಿತ ಎಷ್ಟು ಸಾರಿ ಅವನು ಟೀ ಕುಡ್ದಿರ್ತಾನೋ ಸ್ಟೇಷನ್ ಅಲ್ಲಿ, ಜೊತೆಗೆ ಟೀ ಕುಡಿಯಕ್ಕೆ ಹೋಗ್ತಾನೋ ಇಲ್ಲ ಹೆಂಡತಿ ನೋಡೋ ನೆಪದಲ್ಲೇ ಹೋಗ್ತಾನೋ ಅಲ್ಲೇನೋ ನನ್ ಮಗನೇ. ಅದಕ್ಕೆ ಅಜಿತ್ ಅದ್ರ, ಅಮ್ಮ ಚೆನ್ನಾಗಿ ಹೇಳ್ದೆ ಕಣಮ್ಮ, ನನ್ ಮನ್ಸನ್ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯಮ್ಮ. ಅಷ್ಟ್ರಲ್ಲಿ ಭೂಮಿ ಇದ್ದವಳು, ಮತ್ತೆ ಇವತ್ತು ಯಾಕೋ ನಮ್ಮ ಅಮ್ಮನ್ ನೋಡ್ಬೇಕು ಅಂತ ಅನಿಸ್ತಾ ಇದೆ, ಆಸ್ಪತ್ರೆಗೆ ಹೋಗಿ ಬರ್ತೀನಿ. ಅದಕ್ಕೆ ಸಂಗೀತ ಅಂತಾರೆ, ಬೇಡಮ್ಮ ಇಲ್ಲಿವರೆಗೂ ನೋಡಿದ್ಯಾ, ಇವತ್ತು ನಾನ್ ನೋಡ್ಕೋತೀನಿ ನಿಮ್ಮ ಅಮ್ಮನ್ನ. ಅದಕ್ಕೆ ಅಜಿತ್ ಇದ್ದನು, ಹ್ಞೂನಮ್ಮ ಇವತ್ತೆಲ್ಲ ಇವಳು ನೀನ್ ಹೇಳ್ದಾಗ ಎಷ್ಟು ತಗೊಳ್ಳಿ ಮನೆಯಲ್ಲಿ, ಮತ್ ಭೂಮಿಗೆ ಮುಖ ತೋರ್ಸಕ್ ನಾಚಿಕೆ ಅಲ್ಲ? ಇಲ್ಲ ಅತ್ತೆ ನಾನೇ ಹೋಗ್ತೀನಿ ಪ್ಲೀಸ್, ಮೈದು ನನ್ನೊಂದ್ ಸ್ವಲ್ಪ ಡ್ರಾಪ್ ಕೊಡ್ತೀಯಾ? ಡ್ರಾಪ್ ಕೊಡ್ತೀಯಾ ಅನ್ಬಾರ್ದು, ಆರ್ಡ್ರ್ ಮಾಡ್ಬೇಕು ನನ್ಗೆ, ಡ್ರಾಪ್ ಕೊಡು ಅಂತ, ಆಯ್ತಾ?
ಅಲ್ಲಿ ಭದ್ರನ್ನ ಕೇಳ್ತಾಳೆ ಅಶ್ವಿನಿ, ಆ, ಏನ್ ಭದ್ರ, ನಿಮ್ಗೆ ಯಾವ್ದೋ ಡೀಲ್ ಒಪ್ಪಿಸ್ಬೇಕು ಅಂತ ಇದ್ದೆ ಅದಕ್ಕೆ ಅಂತ. ಮೇಡಮ್ ನನಗೆ ಈಗ ತಾನೇ ಬಂದಿದ್ದೀನಿ, ನನಗೂ ಸ್ವಲ್ಪ ಮೈಂಡು ಫ್ರೆಶ್ ಆಗಬೇಕಾಗಿದೆ, ರಿಲ್ಯಾಕ್ಸ್ ಬೇಕು, ಬರ್ಲಾ? ಫೋನ್ ರಿಸೀವ್ ಮಾಡೋದಿಲ್ಲ, ಹೊಸ ನಂಬರು ಮೇಡಮ್, ಗೊತ್ತಾಗ್ಲಿಲ್ಲ, ಡಿಲೀಟ್ ಮಾಡ್ಬಿಟ್ಟಿದ್ದೀನಲ್ಲ ಹಾಗಾಗಿ. ಓ ಹೌದಾ, ಹಾಗೆ ಆಯ್ತು ಮೇಡಮ್ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ನಚಿ ಕರ್ಕೊಂಡು ಬರ್ತಾಳೆ ಭೂಮಿ. ಬಂದ ತಕ್ಷಣ, ಅಮ್ಮ ಚೆನ್ನಾಗಿದೀಯಾ, ಯಾಕಮ್ಮ ಕೂತಿದ್ಯಾ, ಮಲ್ಕೋಬಾರ್ದೇನಮ್ಮ? ಇಲ್ಲ ಭೂಮಿ, ಈಗ ತಾನೇ ಎಚ್ಚರ ಆಯ್ತು. ನಚಿ ಪಾಪ ಬಹಳ ಚೆನ್ನಾಗಿ ಮಾತಾಡಿಸ್ತಾನೆ. ಅಮ್ಮ ಹುಷಾರಾಗಿದ್ದೀರಾ? ಹ್ಞೂ ಡಾಕ್ಟ್ರೆ ಚೆನ್ನಾಗಿದ್ದೀನಿ. ಡಾಕ್ಟ್ರೇ ಅಲ್ಲ, ನಚಿ ಅನ್ನಿ ಆಯ್ತಾ, ಅದಕ್ಕೆ ಬರ್ತೀನಿ, ನನಗೆ ಡ್ಯೂಟಿ ಟೈಮು, ಅಮ್ಮ ಬರ್ಲಾ? ಆಯ್ತಪ್ಪ. ಲಕ್ಷ್ಮಿ ಅಕ್ಕ ಇದ್ದವರು, ಭೂಮಿ ಕೂತ್ಕೋ ಆರಾಮಾಗಿ ಮಾತಾಡೋಣ ಅಂದಾಗ, ಇಲ್ಲ ಲಕ್ಷ್ಮಿ ಅಕ್ಕ ಒಂಚೂರು ಡಾಕ್ಟರ್ ಹತ್ರ ಮಾತಾಡ್ ಬರ್ತೀನಿ ಅಂತ ಹೇಳಿ ಡಾಕ್ಟರ್ ಹತ್ರ ಬರ್ತಾಳೆ. ನೀನು ಇಲ್ಲಿವರೆಗೂ ನೀವು ನೋಡ್ಕೊಂಡಿದ್ಯಾ, ಇನ್ಮೇಲೆ ನಾನು ನೋಡ್ಕೊಳ್ತೀನಿ ಅಮ್ಮನ ಅಂದಾಗ, ಇಲ್ಲ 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 ನಾನೇ ನೋಡ್ಕೊಳ್ಳೋದು ಭಾಗ್ಯಕ್ಕನ. ಅದಕ್ಕೆ ಅವ್ರ ಭಾಗ್ಯಮ್ಮವ್ರು ಇಬ್ಬರು ಇಬ್ರನ್ನು ಪಡೆಯಕ್ಕೆ ನಾನು ಪುಣ್ಯ ಮಾಡಿದ್ದೆ ನಿಜಕ್ಕೂ. ಭೂಮಿ ಗಣೇಶನ ಹತ್ರ ಬಂದ್ಬಿಟ್ಟು, ಗಣೇಶ ನನಗೆ ನಿಜಕ್ಕೂ ಸಾಹೇಬ್ರು ನನ್ನ ಹತ್ರ ಪ್ರೀತಿ ತೋಡ್ಕೊಂಡಾಗ ನನಗೆ ಅವ್ರ ಮೇಲೆ ಪ್ರೀತಿ ಇಲ್ಲ, ಆದ್ರೆ ನಾನು ತಾಳಿ ಕಟ್ಟಿಸ್ಕೊಂಡಿರೋ ನನಗೆ ಜೀವನ ಪರ್ಯಂತ ನನ್ಗೆ ಅವರೇ ನನ್ನ ಗಂಡ, ಅವ್ರನ್ನ ಬಿಟ್ಟು ಬೇರೆ ಯಾರು ಅಲ್ಲ ಅಂತ ಅನ್ಸಿದೆ. ಆದ್ರೆ ಅವ್ರನ್ನ ಬಿಟ್ಟಿರೋಕ್ಕೂ ನನಗೆ ಶಕ್ತಿ ಇಲ್ಲ, ನಾನು ಏನ್ ಮಾಡ್ಬೇಕು ಅನ್ನೋದು ಕುರುಹು ಕೊಡಪ್ಪ ನೀನೆ ಅಂದಾಗ ಬಲಗಡೆ ಪ್ರಸಾದ ಆಗತ್ತೆ, ನೀನು ಅವನನ್ನ ಗಂಡನಾಗಿ ಸ್ವೀಕರಿಸ್ಬೋದು ಅಂತ ಹೇಳಿ. ಅಷ್ಟರಲ್ಲಿ ಹಿಂದ್ಗಡೆಯಿಂದ ಲಕ್ಷ್ಮಿ ಅಕ್ಕ ಬರ್ತಾರೆ, ಜೊತೆಗೆ ಶಾರದಮ್ಮ ಮನಸ್ವಿನಿ ಅವರು ಕೂಡ ಸಿಗ್ಲಿ ಅಂತ ಬೇಡ್ಕೊಂಡಿರ್ತಾಳೆ. ಬಂದ್ಬಿಟ್ಟು ಲಕ್ಷ್ಮಿ ಅಕ್ಕ, ಭೂಮಿ ಏನ್ ಮಾತಾಡ್ತಾ ಇದ್ದಲ್ಲ? ಏನಿಲ್ಲ ಲಕ್ಷ್ಮಿ ಅಕ್ಕ, ಶಾರದಮ್ಮನವರು ಮನಸ್ವಿನಿ ಸಿಗ್ಲಿ ಅಂತ ಹೇಳಿ. ಇಲ್ಲಿ ಸ್ಟೇಷನ್ ಅಲ್ಲಿ ಅಜಿತ್, ಏನೋ ಸತ್ಯಣ್ಣ ಮನಸ್ಸಿನಲ್ಲಿ ಏನೋ ಹೇಳಲಾರ್ದಂತ ಸಂಕಟ ನನಗೆ, ನೋವು. ಯಾಕೋ ಅಜಿತ ಅವಳಿನ್ನೂ ಹೇಳ್ಕೊಂಡಿಲ್ಲ ಅಂತ. ನಾನು ಹ್ಞೂ ಸತ್ಯಣ್ಣ, ನಾನು ಪ್ರಪೋಸ್ ಮಾಡಿದಾಗ್ಲಿಂದ ನನ್ನ ಮುಖ ಕೊಟ್ಟು ಮಾತಾಡೋದಿಲ್ಲ, ನನಗೆ ಅವಳು ಬೆಳಗ್ಗೆ ಎದ್ದು ಸಾಹೇಬ್ರೆ ಅನ್ಬೇಕು, ರಾತ್ರಿ ಆದ್ರೆ ಇಬ್ರು ಜಗಳಾಡ್ಕೊಂಡು ಮಲಗ್ಬೇಕು, ಅದೇ ನನ್ಗೆ ಅಭ್ಯಾಸ ಸತ್ಯಣ್ಣ. ಈಗಂತೂ ನನಗೆ ಅವಳು ಮೌನ ಸಹಿಸಕ್ಕಾಗ್ತಾ ಇಲ್ಲ. ಅದಕ್ಕೆ ಸತ್ಯಣ್ಣ ಅಂತಲೇ, ಅಜಿತ ಸಮಯ ಬೇಕಲ್ವಾ, ಸಮಯ ತಗೊಂಡಿದ್ದಾಳೋ, ನೀನ್ ಪ್ರಪೋಸ್ ಮಾಡು ಮಾಡು ಎಷ್ಟು ಸಾರಿ ಹೇಳಿಲ್ಲ ನಾನು ನಿನಗೆ, ನೀನ್ ಮಾಡ್ದ ಇಲ್ಲ ಅಲ್ವಾ, ಹಾಗೆ ಅವಳು ಒಂದಷ್ಟು ಸಮಯ ತಗೊಂಡಿದ್ದಾಳೆ, ಸುಮ್ಮನೆ ಅವಳೇ ಬರ್ತಾಳೆ, ಖಂಡಿತ ಒಪ್ಕೊಳ್ತಾಳೆ. ನೋಡ್ದಲ್ಲ ರಾಮಣ್ಣನ ವಿಚಾರವಾಗಿಲ್ಲ ಪತ್ರಕರ್ತರ ಮುಂದೆ ಎಷ್ಟು ಜೋರ್ ಮಾಡಿ ಮಾತಾಡಿದ್ಲು, ನಮ್ಮನೆ ಇದು, ನಮ್ಮತ್ತೆ ನಮ್ಮ ಮಾವ ಅಂತ ಹೇಳಿ, ಇದು ನನ್ನ ಕುಟುಂಬ ಅಂತ ಹೇಳಿ. ಹಾಗಾಗಿ ಅವಳು ಪ್ರೀತಿ ಇದೆ, ನೀ ಬರೀ ಮಾಡ್ಬೇಡ. ಇಲ್ಲಿ ಲಕ್ಷ್ಮಿ ಅಕ್ಕ ಹೇಳು, ನಾನ್ ನಿನ್ನವಳಲ್ವಾ ಹೇಳು ಅಂದಾಗ ಭೂಮಿ, ಲಕ್ಷ್ಮಿ ಅಕ್ಕ ಹೀಗೆ ಸಾಹೇಬ್ರು ನನಗೆ ಬಹಳನೇ ಪ್ರೀತಿ ತೋರಿಸಿದ್ದಾರೆ, ಎಷ್ಟೋ ಸಂದರ್ಭದಲ್ಲಿ ನನ್ನನ್ನು ಉಳಿಸಿದ್ದಾರೆ. ಅವತ್ತು ರಾಣ ನನಗೆ ಗುಂಡೇಟ್ ತಲುಪಿದಾಗ ಎಷ್ಟು ಚೆನ್ನಾಗಿ ನನ್ನನ್ನು ಆರೈಕೆ ಮಾಡಿದ್ರು ಅಂದ್ರೆ ನಾನು ಮರೆಯೋಕ್ಕಾಗಲ್ಲ ಜೀವನ ಪರ್ಯಂತ. ಆ ನಂತರ ಕಾಮದಹನ ನಡಿಬೇಕಾದ್ರೆ ಕಾಮದೇವಂದು ಅವತ್ತು ಕೂಡ ನನ್ನನ್ನ ಪ್ರಾಣಾಪಾಯದಿಂದ ಕಾಪಾಡಿದ್ರು, ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ನನಗೆ ಅವಾಗ್ಲೂ ಕೂಡ ಅಂತ ಅನ್ನಿಸ್ತು, ನಿಜಕ್ಕೂ ಸಾಹೇಬ್ರನ್ನ ಗಂಡನಾಗಿ ಪಡೆಯುವಂತವಳು ಎಷ್ಟು ಅದೃಷ್ಟ ಮಾಡಿದಾಳೆ ಅಂತ. ಆ ಅದೃಷ್ಟ ನನಗ್ ಬಂದಿದೆ ಲಕ್ಷ್ಮಿ ಅಕ್ಕ. ಈಗ ನನ್ನನ್ನ ಪ್ರೀತಿಸ್ತಾರಂತೆ, ನನ್ನನ್ನು ಹೆಂಡತಿಯಾಗಿ ಸ್ವೀಕರಿಸ್ತೀನಿ, ನಾವಿಬ್ರು ಜೊತೆ ಜೊತೆಯಾಗಿ ನಡೆಯೋಣ, ಇನ್ಮೇಲೆ ಈ ಒಪ್ಪಂದದ ಪತ್ರ ಬೇಡ, ಬಿಸಾಕ್ತೀನಿ, ಅರ್ಧಾಕ್ಬಿಡ್ತೀನಿ ಅಂತ ಹೇಳಿ ಪ್ರೀತಿ ತೋಡ್ಕೊಂಡ್ರು ಲಕ್ಷ್ಮಿ ಅಕ್ಕ. ನನಗೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಬಾಕ್ಸ್ನಲ್ಲಿ ಬಂದಿರತಕ್ಕಂಥ ಪ್ರೀತಿ ನಾನು ಎಲ್ಲಿ ಕಳ್ಕೊತೀನೋ ಅಂತ ಭಯ ಆಗ್ತಾ ಇದೆ. ಅದಕ್ಕೆ ಲಕ್ಷ್ಮಿ ಖುಷಿ ಪಡ್ತಾರೆ, ಭೂಮಿ ಅವತ್ತು ನಾನು ನೀನು ಪ್ರೆಗ್ನೆಂಟ್ ಅಂತ ಅಂದಾಗ ಒಪ್ಪಂದದ ಮದ್ವೆ ನಾನು ಹಿಂಗ್ ಮಾಡ್ಕೊಂಡಿದ್ದಾಳಲ್ಲ ಅಂತ ಬೇಜಾರಾಗಿ ನಿನ್ನನ್ನ ವಿನಾಯಮಾನಯವಾಗಿ ಅಂದ್ಬಿಟ್ಟೆ. ಆದ್ರೆ ಈಗ ನಾನು ಹೇಳ್ತಾ ಇದ್ದೀನಿ, ಸಾಹೇಬ್ರನ್ನ ನಿನ್ನ ಹೆಂಡತಿಯಾಗಿ ಒಪ್ಕೊಂಡಿದ್ದಾರೆ ಅಂದ್ರೆ ನಿನ್ನ ಅದೃಷ್ಟ ಭೂಮಿ. ನಿಜಕ್ಕೂ ಇದಕ್ಕಿಂತ ಬೇರೆ ಏನು ಬೇಕು ಹೇಳು? ಯಾರಿಗ್ ತಾನೇ ಅಂತ ಒಳ್ಳೆ ಗಂಡ ಸಿಗೋಕ್ ಸಾಧ್ಯ ಭೂಮಿ? ದೇವ್ರಂತ ಗಂಡ, ನಿಜಕ್ಕೂ ಕೂಡ ದೇವ್ರಂತ ಸಾಹೇಬ್ರು, ಅಂಥವ್ರನ್ನ ನಿನ್ ಗಂಡನಾಗ್ ಪಡೆಯೋಕ್ ಪುಣ್ಯ ಮಾಡಿದ್ಯಾ ಭೂಮಿ. ಯಾಕ್ ತಡ ಮಾಡ್ತೀಯ? ನೀನ್ ಒಪ್ಕೊಳಕ್ ಏನ್ ನಿನಗೆ? ಒಪ್ಕೋ ತಕ್ಷಣ, ನೀನು ಇದನ್ನ ಒಪ್ಕೋಬೇಕು. ನೀನು ನೀನು ಹಿಂದೆ ಮುಂದೆ ನೋಡ್ಲೇಬೇಡ ಭೂಮಿ, ಇದಕ್ಕಿಂತ ಒಳ್ಳೆ ಹುಡುಗ ನಿನಗೆ ಸಿಗೋದೂ ಇಲ್ಲ ಭೂಮಿ. ಹಾಗಂದಾಗ ಲಕ್ಷ್ಮಿ ಅಕ್ಕ, ಹೌದಾ, ನಾನು ಹೇಗೆ ಹೇಳ್ಕೊಳ್ಳೋದು ಬಗ್ಗೆ ಲಕ್ಷ್ಮಿ ಅಕ್ಕ, ನನ್ಗೊಂಥರ ಬಹಳ ಹಿಂಜರಿಕೆ. ಅದಕ್ಕೆ ಯಾಕೆ ಹಿಂಜರಿಕೆ ಭೂಮಿ? ಕಳ್ಕೊಬಿಡ್ತೀಯ, ಇಂಥ ಅವಕಾಶ ಕಳ್ಕೊಂಡ್ರೆ ನಿನಗೆ ಎಂದು ಮರಳು ಬರುವುದಿಲ್ಲ, ಒಂದೇ ಬಾರಿ ಭಾಗ್ಯಲಕ್ಷ್ಮಿ ಬಾಗಿಲು ತಟ್ಟೋದು. ಸರಿ ಅಂತೇಳಿ ಇಬ್ರು ಕೂಡ ಟೀ ಶಾಪ್ಗೆ ಅಂತ ಹೋಗ್ತಾರೆ. ಹೋದಾಗ ಅಲ್ಲಿ ಟೀ ಮಾಡ್ತಾ ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ ನನ್ನ ಅನಿಸಿಕೆ ಎಲ್ಲ ಪತ್ರದಲ್ಲಿ ಬರ್ಕೊಡ್ಲಾ ಅಂದಾಗ ಲಕ್ಷ್ಮಿ ಅಕ್ಕ, ಥೂ ಏನ್ ದಡ್ಡಿನೇ ನೀನು, ಪತ್ರದಲ್ಲಿ ಬರ್ಕೊಟ್ರೆ ಹೇಳ್ದಂಗಾಗುತ್ತಾ? ನಿನ್ ಭಾವನೆಗಳನ್ನೆಲ್ಲ ಅವ್ರ ಮುಂದೆ ಹೇಳ್ಕೊ, ಅವ್ರು ಖುಷಿ ಪಡ್ತಾರೆ, ಅವ್ರಿಗೂ ಸಂತೋಷ ಆಗುತ್ತೆ, ಹೌದಲ್ವಾ? ಅವ್ರ ಮುಂದೆ ಹೇಳ್ಕೊ ಹೋಗು ಅಂತ ಅಂದಾಗ, ಆಯ್ತು ಲಕ್ಷ್ಮಿ ಅಕ್ಕ ಈಗ್ಲೇ ಹೇಳ್ಕೊಳ್ತೀನಿ ಸಾಹೇಬ್ರ ಹತ್ರ ಅಂತೇಳಿ ಓಡೋಡಿ ಸ್ಟೇಷನ್ ಒಳಗೆ ಹೋಗ್ತಾಳೆ. ಆ, ಇಲ್ಲೂ ಕೂಡ ಅಜಿತ್ ಬಹಳ ಪರಿತಪಿಸ್ತಾ ಇರ್ತಾನೆ. ಎಷ್ಟೊತ್ತಿಗೆ ಭೂಮಿ ಬಂದು ನನ್ನ ಪ್ರೀತಿಸ್ತೀನಿ ಅಂತ ಹೇಳ್ತಾಳೋ, ನನ್ನ ಇಷ್ಟಾರ್ಥನ ನೆರವೇರಿಸಿ ನನ್ನ ಹೆಂಡತಿಯಾಗಿ, ಏಕೆ ಸತ್ಯಣ್ಣ ಹೇಳಿರ್ತಾರೆ ನಿನ್ನ ಜೊತೆ ನನ್ನ ಕತೆ ಅಂತ ಆಗುತ್ತೆ ಸುಮ್ಮೀರಪ್ಪ ಅಂತೇಳಿ, ಎಷ್ಟೊತ್ತಿಗೆ ನಿನ್ನ ಜೊತೆ ನನ್ನ ಕತೆ ಅಂತೇಳಿ ಜೊತೆ ಜೊತೆಯಾಗಿ ನಡೀತಾಳೋ ಅಂತ ಹೇಳಿ ಹಂಬಲಿಸ್ತಾ ಇರ್ತಾನೆ ಅವನು, ಪಾಪ ಕನಸು ಕಾಣ್ತಾ ಇರ್ತಾರೆ ಅಜಿತ್. ಅಷ್ಟರಲ್ಲಿ ಭೂಮಿ ಓಡೋಡ್ ಬರ್ತಾಳೆ. ಅಂತೂ ಇಂತೂ ಅವಳು ಕೂಡ, ಸಾಹೇಬ್ರ ನಿಮ್ಮ ಪ್ರೀತಿನ ನಾನು ಒಪ್ಕೊಂಡಿದ್ದೀನಿ, ನಿಮ್ಮ ಹೆಂಡತಿಯಾಗಿ, ನಿಮ್ಮ ಜೊತೆಯಾಗಿ, ನಿನ್ನ ಜೊತೆ ನನ್ನ ಕತೆ ಅನ್ನುವಂಥ ರೀತಿನಲ್ಲಿ ನಿಮ್ಮ ಜೊತೆ ಜೊತೆಯಾಗಿ ಜೀವನ ಪರ್ಯಂತ ಹೆಂಡತಿಯಾಗಿ ನಡಿತೀನಿ ಅಂತ ಹೇಳಿ ಒಪ್ಕೊಳ್ತಾ ಇಬ್ರು ಕೂಡ ಅಂತಹ ಒಂದು ಅನ್ಯೋನ್ಯವಾದಂತಹ ದಾಂಪತ್ಯಕ್ಕೆ ಹೆಜ್ಜೆ ಇಡ್ತಾ ಇದ್ದಾರೆ. ಇಂತಹ ಈ ಒಂದು ಸುಂದರವಾದಂತಹ ಸಂಚಿಕೆಯನ್ನು ಮಿಸ್ ಮಾಡ್ಕೋಬೇಡಿ, ಪ್ಲೀಸ್ ನೋಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.